ನಮ್ಮ amogham ಚಾನೆಲ್ಗೆ ಸುಸ್ವಾಗತ. ಇಂದು ನಮ್ಮ amogham ವೀಕ್ಷಕರಿಗೆ ನಾನು ಒಬ್ಬ ಮೈಸೂರಿನ ಪ್ರಖ್ಯಾತ homeopathy ವೈದ್ಯರಾದ ಡಾಕ್ಟರ್ ಮನೋಹರ್ ಅವರನ್ನ ಕರ್ಕೊಂಡು ಬಂದಿದ್ದೀನಿ. ಮನೋಹರ್ ಸರ್ ಒಳ್ಳೆಯ ವೈದ್ಯರು, ಅದಕ್ಕಿಂತ ಹೆಚ್ಚಾಗಿ ಮಾನವೀಯತೆ ಉಳ್ಳವರು. ಅವರು ಇಪ್ಪತ್ತಾರು ವರ್ಷದಿಂದ homeopathy ವೈದ್ಯರಾಗಿ ಮೈಸೂರಿನಲ್ಲಿ ವೈದ್ಯ ವೃತ್ತಿಯನ್ನು ಪ್ರಾರಂಭಿಸಿ ಯಶಸ್ಸು ಗಳಿಸಿದ್ದಾರೆ. ಅವರು ಅವರ ರೋಗಿಗಳಿಗೆ ಕೇವಲ ವೈದ್ಯರಾಗಿಲ್ಲ, ಅವರು ಒಬ್ಬ ಆಪ್ತ ಸಮೋ ಸಮಾಲೋಚಕನಾಗಿ ಒಳ್ಳೆಯ ಒಬ್ಬ ಸಲಹೆ ಕೊಡ್ತಾರೆ. ಅವರ ಒಂದು ಬೇರೆಯವರ ಕಷ್ಟನ ಅವರು ತುಂಬಾ ತುಂಬಾ ಗಂಭೀರವಾಗಿ ತಗೊಂಡು ಪರಿಗಣಿಸಿ ಅವರು ನಾವು ಸಲಹೆ ಕೊಟ್ಟು ಅವ್ರಿಗೆ ವಾಸಿ ಮಾಡಿರೋದನ್ನ ನಾನು ನೋಡಿದೀನಿ. ಮತ್ತೆ ನಮ್ಮ ಮನೆಯಲ್ಲಿ ನಾನು ಅನುಭವಿಸಿದೀನಿ. ಅಂದ್ರೆ ಯಾವ ರೀತಿ ಅವರು ನಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನನ್ಗೆ ತುಂಬಾ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಸರ್, ಇವತ್ತು ನೀವು ನಮ್ಮ ವೀಕ್ಷಕರಿಗೆ ಆ ಯಾವ ರೀತಿ ದೇಹ ಮತ್ತೆ ಮನಸ್ಸು ಯಾವ ರೀತಿ ಒಂದು ಸಂಬಂಧವನ್ನ ಆ ಒಳಗೊಂಡಿದೆ, ಅದು ಯಾವ ರೀತಿ ಕಾಯಿಲೆಗಳಿಗೆ ಆ, ಕಾರಣ ಆಗಬಹುದು ಅನ್ನೋ ವಿಷಯದ ಬಗ್ಗೆ ಆ, ಕೆಲವು ಸಲಹೆಗಳನ್ನ ಕೊಡ್ತೀನಿ ಅಂತ ಹೇಳಿದ್ದೀರಾ. ದಯವಿಟ್ಟು ನಿಮ್ಮ ಒಂದು ಸಲಹೆ ಆ, ನಮ್ಮ ವೀಕ್ಷಕರಿಗೆ ಕೊಡಿ ಸರ್ ಅಂತ ಕೇಳ್ಕೊಳ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನಿಮ್ಗೆಲ್ಲರಿಗೂ ಗೊತ್ತು, ನಾವು ಬಹಳ ಬೇಜಾರಾಗಿದ್ದಾಗ ಅಥವಾ ಒತ್ತಡಕ್ಕೊಳಗಾದಾಗ, ಗಾಬರಿ ಆದಾಗ, ಭಯ ಪಟ್ಕೊಂಡಾಗ, ಈ ಥರ ಎಲ್ಲ ಆದಾಗ ಏನೋ ಅವತ್ತು ಸರಿ ಇರಲ್ಲ. ಜೊತೆಗೆ ಏನಾರು ಒಂದು ಫಿಸಿಕಲ್ ಪ್ರಾಬ್ಲಮ್ ಶುರು ಆಗತ್ತೆ ಅಲ್ವಾ? ಇವಾಗ ನೋಡಿ, ನಮ್ಗೆ ಇಷ್ಟ ಇಲ್ಲದೆ ಇರೋ ಎಲ್ಲ ಒಂದ್ ಕಡೆ ಹೋಗಿರ್ತೀವಿ, ಮದುವೆ ಮನೆಗೆ ಹೋಗಿರ್ತೀವಿ, ಫಂಕ್ಷನ್ಗೆ ಹೋಗಿರ್ತೀವಿ, ಬರುವಾಗ ತಲೆನೋವು ಶುರು ಆಗಿರುತ್ತೆ. ಅದೇ ನಾವು ಸ್ನೇಹಿತರ ಜೊತೆ ಹೋದಾಗ, ಎಲ್ಲರೂ ಪಿಕ್ನಿಕ್ಕು, ದಿನ ಇಡೀ ಖುಷಿಯಿಂದಿದ್ದಾಗ ಬಿಸಿಲಲ್ಲಿ ಓಡಾಡಿರ್ತೀವಿ, ಮಳೆ, ಗಾಳಿ, ಚಳಿ ಎಲ್ಲ ಇರುತ್ತೆ, ನೀರಲ್ಲಿ ಆಟ ಆಡಿರ್ತೀವಿ. ಆದ್ರೂ ಸ್ವಲ್ಪ ನಮ್ಗೆ ತಲೆನೋವಾಗ್ಲಿ ಸುಸ್ತಾಗ್ಲಿ ಇರಲ್ಲ. ಅದ್ರ ಬದಲು ಮಾರನೇ ದಿನ ಕೆಲಸ ಮಾಡಕ್ ಬಹಳ ಉತ್ಸಾಹ ಇರುತ್ತೆ, ಖುಷಿ ಇರುತ್ತೆ. ಯಾಕೆ ಹೀಗಾಗತ್ತೆ? ಮಕ್ಳಿಗೆ ನೋಡಿ, ದಿನ ಪೂರ್ತಿ ಬಿಸಿಲಲ್ಲಿ ಓಡಾಡ್ತಾ ಇರ್ತಾರೆ, ಆಟ ಆಡ್ತಿರ್ತಾರೆ, ಕುಣಿತಾ ಇರ್ತಾರೆ ಇಡೀ ಬೆಳಗ್ಗೆ ಸಾಯಂಕಾಲದವರೆಗೂ, ಯಾವುದೇ ರೀತಿ ತೊಂದರೆ ಇರಲ್ಲ. ಏನಾದ್ರು ಓದು ಅಂದಾಗ ಸ್ವಲ್ಪ ಹೊತ್ತಿಗೆ ತಲೆನೋವು ಶುರು ಆಗ್ಬಿಡುತ್ತೆ. ಯಾಕೆಂದ್ರೆ ಅದು ಇಷ್ಟ ಇರಲ್ಲ. ನಾವು ಯಾವ ಕೆಲಸನ ತುಂಬಾ ಇಷ್ಟಪಟ್ಕೊಂಡು ಮಾಡ್ತೀವೋ ಅವಾಗ ನಮ್ಮ ಯೋಚನೆ ಬಹಳ ಪಾಸಿಟಿವ್ ಆಗಿರುತ್ತೆ, ಮತ್ತೆ ಭಾವನೆಗಳು ಕೂಡ ಪಾಸಿಟಿವ್ ಆಗಿರುತ್ತೆ. ಅಂದ್ರೆ ಪಾಸಿಟಿವ್ ಭಾವನೆ ಅಂದ್ರೇನು, ನೆಗೆಟಿವ್ ಭಾವನೆ ಅಂದ್ರೇನು ಅಲ್ವಾ? ಪಾಸಿಟಿವ್ ಭಾವನೆ ಅಂದ್ರೆ ನಮ್ಗೆ ಖುಷಿ ಆಗೋದು, ಸಂತೋಷ ಆಗೋದು, ಪ್ರೀತಿ, ವಿಶ್ವಾಸ, ನಂಬಿಕೆ, ಇದೆಲ್ಲ. ನೆಗೆಟಿವ್ ಭಾವನೆ ಅಂದ್ರೆ ಕೋಪ, ಭಯ, ಆತಂಕ, ದುಃಖ, ಇವೆಲ್ಲ ನಾವು ನೆಗೆಟಿವ್ ಭಾವನೆ ಅಂತ ಹೇಳ್ತೀವಿ.
ಈ ನೆಗೆಟಿವ್ ಭಾವನೆಗಳು ನಿಜವಾಗ್ಲೂ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಾ? ಅದರಿಂದ ಹೇಗೆ ನಮ್ಮ ದೇಹ ಒತ್ತಡಕ್ಕೊಳಗಾಗತ್ತೆ, ಹೇಗೆ ನಾವು ಕಾಯಿಲೆಗಳು ಬರ್ಸ್ಕೊಂತೀವಿ ಅಥವಾ ಬರ್ಸ್ಕೊಂತೀವ, ಈ ತರ ಎಲ್ಲ ಈ ವಿಚಾರಗಳ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡ್ತೀನಿ ನಾನು. ಇವಾಗ ನೋಡಿ, ಮುಖ್ಯವಾಗಿ ನಾವು ಯೋಚನೆ ಮಾಡೋದು ಯಾವ್ದ್ರಿಂದ? ಮಿದುಳಿನಿಂದ. ಮಿದುಳಿನಲ್ಲಿ ನಾವು ಯೋಚನೆ ಮಾಡೋದು ಯಾವ್ದ್ರಿಂದ? ಬ್ರೈನಿಂದ ಅಲ್ವಾ? ಬ್ರೈನಲ್ಲಿ ಮುಖ್ಯವಾಗಿ ಪಿಟ್ಯೂಟರಿ ಅಂತ ಒಂದು ಗ್ರಂಥಿ ಇರುತ್ತೆ. ಅದು ನಮ್ಮ ದೇಹದ ಎಲ್ಲಾ ಫಂಕ್ಷನ್ಗಳನ್ನು ಕಂಟ್ರೋಲ್ ಮಾಡುತ್ತೆ. ಆದ್ರೆ ಅದಕ್ಕಿಂತ ಮೇಲೆ ಒಂದು ಹೈಪೋಥಾಲಮಸ್ ಅಂತ ಇರುತ್ತೆ, ಅದು ಈ ಪಿಟ್ಯೂಟರಿ ಗ್ರಂಥಿನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಹಾಗಾಗಿ ನಾವು ಯಾವುದೇ ಒತ್ತಡಕ್ಕೊಳಗಾದಾಗ, ಕೋಪಗೊಂಡಾಗ ಅಥವಾ ಯಾವುದೇ ರೀತಿ ಭಯ ಪಟ್ಕೊಂಡಾಗ ಈ ಪಿಟ್ಯೂಟರಿ ಗ್ರಂಥಿ ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಲಿಂಬಿಕ್ ಸಿಸ್ಟಮ್ ಅಂತ ಇರುತ್ತೆ, ಇವೆರಡು ಕೂಡ ಒತ್ತಡಕ್ಕೊಳಗಾಗ್ತವೆ. ಆ ತರ ಒತ್ತಡಕ್ಕೊಳಗಾದಾಗ ನಮ್ಮ ದೇಹದಲ್ಲಿ ಬಹಳಷ್ಟು ಏರುಪೇರಾಗುತ್ತೆ. ಮುಖ್ಯವಾಗಿ ನಾವು ಒತ್ತಡಕ್ಕೊಳಗಾದಾಗ ನಮ್ಮ ಕಿಡ್ನಿ ಮೇಲ್ಗಡೆ ಸುಪ್ರಾರಿನಲ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ, ಅದು ಅಡ್ರಿನಲ್ ಗ್ಲ್ಯಾಂಡ್ಸ್ ಅಂತ ಕರಿತೀವಿ. ಅದು ಅಡ್ರಿನಲಿನ್ ಅನ್ನೋ ಒಂದು ಹಾರ್ಮೋನ್ ಅನ್ನು ರಿಲೀಸ್ ಮಾಡುತ್ತೆ. ಈ ಅಡ್ರಿನಲಿನ್ ಕೆಲಸ ಏನಪ್ಪಾ ಅಂದ್ರೆ ನಮ್ಮ ದೇಹದ ಎಲ್ಲಾ ಭಾಗಗಳ ಕೆಲಸಗಳನ್ನ ಜಾಸ್ತಿ ಮಾಡೋದು. ಉದಾಹರಣೆಗೆ ಹಾರ್ಟ್ ರೇಟ್ನ ಜಾಸ್ತಿ ಮಾಡುತ್ತೆ, ಮತ್ತೆ ನಮ್ಮ ಹೊಟ್ಟೆನಲ್ಲಿರೋ ಜೀರ್ಣಶಕ್ತಿಯನ್ನ ಅಂದ್ರೆ ಆಸಿಡ್ ಸೆಕ್ರೀಷನ್ ಜಾಸ್ತಿ ಮಾಡುತ್ತೆ, ಮತ್ತೆ ಯೂರಿನ್ ಸೆಕ್ರೀಷನ್, ಕಿಡ್ನಿ ಫಂಕ್ಷನ್ ಜಾಸ್ತಿ ಮಾಡುತ್ತೆ. ಇದೆಲ್ಲ ಯಾಕಾಗುತ್ತೆ ಅಂದ್ರೆ ಅದು ಅನ್ಕೊಳ್ಳುತ್ತೆ, ಇದೇನೋ ಎಮರ್ಜೆನ್ಸಿ ಬಂದ್ಬಿಟ್ಟಿದೆ, ಇವ್ರಿಗೆ ಎಮರ್ಜೆನ್ಸಿ ಆಗಿ ನಮ್ಗೆ ಅಧಿಕವಾಗಿ ಆಹಾರ ಬೇಕು, ಗಾಳಿ ಬೇಕು, ಹಾಗೆ ಉಸಿರಾಟ ಜೋರಾಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಇದೆಲ್ಲ ನೀವು ನೋಡಿರ್ತೀರ. ನಿಮ್ಗೆ ಯಾವ್ದಾದ್ರು ಒತ್ತಡಕ್ಕೊಳಗಾದಾಗ ತಕ್ಷಣಕ್ಕೆ ಯಾವ್ದೋ ಒಂದು ಆಕ್ಸಿಡೆಂಟ್ ಆಯ್ತು, ನೀವು ಹೋಗ್ತಾ ಇರ್ತೀರ, ಅವಾಗ ಏನಾಗುತ್ತೆ, ಎದೆ ಬಡ್ತಾ ಜೋರಾಗಿರುತ್ತೆ, ಬಾಯೆಲ್ಲ ಒಣಗ್ತಾ ಇರುತ್ತೆ, ಮತ್ತೆ ಎದೆನಲ್ಲಿ ಒತ್ತದಂಗೆ ಆಗ್ತಾ ಇರುತ್ತೆ, ಉಸಿರಾಟ ಜೋರಾಗಿರುತ್ತೆ. ಇದೆಲ್ಲ ಯಾಕೆಂದ್ರೆ ಆ ಸನ್ನಿವೇಶದಿಂದ ನಾವು ಹೊರಗೆ ಬರೋದಕ್ಕೆ ದೇಹ ಮಾಡ್ಕೊಂಡಿರೋ ಒಂದು ವ್ಯವಸ್ಥೆ. ಅದು ಅಪಘಾತ ಆದಾಗ ಅಥವಾ ಯಾವುದೋ ಒಂದು ಪ್ರಾಣಿ ಅಟ್ಟಿಸ್ಕೊಂಡ್ಬಂತು ಅಥವಾ ನಮ್ಗೇನಾದ್ರು ನಿಜವಾಗ್ಲೂ ಏನಾದ್ರು ತೊಂದರೆ ಇದ್ದಾಗ ಆದ್ರೆ ಸರಿ, ಅದು ನಮ್ಮ ದೇಹನ ಕಾಪಾಡುತ್ತೆ. ಆದ್ರೆ ಅದು ಏನು ಆ ಥರ ಸಿಚುವೇಶನ್ ಇಲ್ಲ, ಆ ಬರೀ ನಮ್ಮ ಮನಸ್ಸಿನಲ್ಲಿ ನಾವು ಯೋಚನೆ ಮಾಡ್ಕೊಂಡು ಆತಂಕ ಪಟ್ಕೊಂಡ್ರೆ ಏನಾಗುತ್ತೆ, ಆ ಎಫೆಕ್ಟ್ನ ಅದು ಆ ಎನರ್ಜಿ ಎಲ್ಲ ಖರ್ಚಾಗಬೇಕಲ್ಲ, ಅದು ದೇಹದ ಮೇಲೆ ಪರಿಣಾಮ ಬೀರಕ್ಕೆ ಶುರು ಆಗುತ್ತೆ. ಉದಾಹರಣೆಗೆ ನಾನು ಆಗ್ಲೇ ಹೇಳಿದೆ, ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, ಮತ್ತೆ ಎದೆ ಹೊಡ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಅದಾದಾಗ ಏನಾಗಿರುತ್ತೆ, ರಕ್ತದ ಒತ್ತಡ ಜಾಸ್ತಿ ಆಗಿರುತ್ತೆ. ಯಾಕೆಂದ್ರೆ ರಕ್ತ ಕಡಿಮೆ ಸಮಯದಲ್ಲಿ ಎಲ್ಲಾ ಕಡೆಗೂ ತಲುಪಿಸ್ಬೇಕಾಗಿರುತ್ತೆ ದೇಹ, ಯಾಕೆಂದ್ರೆ ಆಮ್ಲಜನಕ ಅಷ್ಟು ಬೇಕಾಗತ್ತೆ. ಆದ್ರೆ ನಾವು ಏನು ಆ ಥರ ಪರಿಸ್ಥಿತಿ ಇಲ್ಲದೆ ಇದ್ದಾಗ, ಆ ಥರ ಒತ್ತಡಕ್ಕೊಳಗಾದಾಗ ಏನಾಗುತ್ತೆ, ಆ ಒತ್ತಡ ಜಾಸ್ತಿ ಆಗಿ ಒಂದ್ ಸತಿ ನೋಡುತ್ತೆ, ಎರಡ್ ಸತಿ ನೋಡುತ್ತೆ, ಮೂರ್ ಸತಿ ನೋಡುತ್ತೆ. ಈ ತರ ಪದೇ ಪದೇ ಆಗ್ತಾ ಇದ್ರೆ, ಓ ಇವನಿಗೆ ಇದು ಯಾವಾಗಲೂ ನಾನು ಎಮರ್ಜೆನ್ಸಿ ಹಾರ್ಮೋನ್ ರಿಲೀಸ್ ಮಾಡೋಕ್ಕಾಗಲ್ಲ, ಇವನ್ ಒತ್ತಡನ ಇಷ್ಟಕ್ಕೆ ಫಿಕ್ಸ್ ಮಾಡ್ಬಿಡೋಣ ಅಂತ ದೇಹ ಏನ್ ಮಾಡುತ್ತೆ, ಆ ಬಿ ಪಿ ಜಾಸ್ತಿ ಆಗಿರೋದನ್ನ ಹಾಗೇ ಮೇಂಟೈನ್ ಮಾಡ್ಬಿಡುತ್ತೆ. ಅದೇ ತರ ನಾವು ಒತ್ತಡಕ್ಕೊಳಗಾದಾಗ ಅಡ್ರಿನಲ್ ಹೇಳಿದ್ನಲ್ಲ, ಅದು ಬಂದಾಗ ರಕ್ತದಲ್ಲಿ ಸಕ್ಕರೆ ಅಂಶನೂ ಜಾಸ್ತಿ ಆಗಿರುತ್ತೆ. ಯಾಕೆಂದ್ರೆ ನಮ್ಗೆ ಶಕ್ತಿ ಬೇಕಲ್ಲ, ಗ್ಲೂಕೋಸ್ ಬೇಕಲ್ಲ, ಶಕ್ತಿ ಬರೋದು ಗ್ಲೂಕೋಸ್ ಇಂದಾನೆ. ಆ ಸಕ್ಕರೆ ಅಂಶ ಲಿವರ್ ಅಲ್ಲಿರೋದು, ದೇಹದಲ್ಲಿ ಏನೇನಿದೆ ಎಲ್ಲಾನು ರಕ್ತಕ್ಕೆ ಬಿಟ್ಬಿಡುತ್ತೆ. ಅವಾಗ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ಈ ತರ ನಾವು ಪದೇ ಪದೇ ಒತ್ತಡಕ್ಕೆ ಒಳಗಾದಾಗ ರಕ್ತದ ಒತ್ತಡ, ಸಕ್ಕರೆ ಅಂಶ ಮತ್ತೆ ನಮ್ಮ ಕಿಡ್ನಿ ಫಂಕ್ಷನ್ಸ್ ಎಲ್ಲಾನು ಜಾಸ್ತಿ ಆಗಿ ಹೈಯೆಸ್ಟ್ ರೇಟ್ ಅಲ್ಲೇ ಇರುತ್ತೆ. ಮತ್ತೆ ಅದು ಹಾಗೇ ಮೇಂಟೈನ್ ಆಗ್ಬಿಡುತ್ತೆ ಪದೇ ಪದೇ ಆಗ್ತಿದ್ದಾಗ. ಎಲ್ಲೋ ವರ್ಷಕ್ಕೊಂದ್ಸತಿ, ಎರಡು ವರ್ಷಕ್ಕೊಂದ್ಸತಿ ಒತ್ತಡಕ್ಕೆ ಒಳಗಾದ್ರೆ ಸರಿ, ಆಮೇಲೆ ನಾರ್ಮಲ್ ಬರುತ್ತೆ. ಸೊ ದೇಹ ಆ ತರ ಅನ್ಕೊಂಡ್ಬಿಡುತ್ತೆ, ಓ ಇವನ್ಗೆ ಪದೇ ಪದೇ ಈ ತರ ಮಾಡ್ತಾರೆ ಅಂದ್ರೆ ಏನು ಪ್ರಯೋಜನ ಇಲ್ಲ, ಪರ್ಮನೆಂಟ್ ಆಗಿ ಮಾಡಿಟ್ಕೊಳ್ಳೋಣ, ಯಾಕೆಂದ್ರೆ ಇವನು ಯಾವಾಗಲೂ ಈ ತರ ಯೋಚನೆ ಮಾಡ್ತಾನೆ ಅಂತ. ಸೊ ಹಾಗಾಗಿ ದೇಹದಲ್ಲಿ ಬಿ ಪಿ ಜಾಸ್ತಿ ಆಗುತ್ತೆ, ಶುಗರ್ ಅದೇ ಮೇಂಟೈನ್ ಆಗ್ಬಿಡುತ್ತೆ. ಕೆಲವ್ರಿಗೆ ಅನಿಸಿರ್ಬೋದು, ಟೆನ್ಷನ್ ಇರುತ್ತೆ, ಏನೋ ಟೆನ್ಷನ್ ಇದ್ದ ಬಿ ಪಿ ಚೆಕ್ ಮಾಡೋದು ಜಾಸ್ತಿ ಇರುತ್ತೆ, ಶುಗರ್ ಜಾಸ್ತಿ ಇರುತ್ತೆ. ಸ್ವಲ್ಪ ದಿನ ಹೋದ್ಮೇಲೆ ಟೆನ್ಷನ್ ಎಲ್ಲ ಕಡಿಮೆ ಆದ್ಮೇಲೆ ಬಿ ಪಿ ಶುಗರ್ ಚೆಕ್ ಮಾಡಿದ್ರೆ ಯಾವುದೇ ರೀತಿ ಜಾಸ್ತಿನೇ ಇರಲ್ಲ, ಸ್ವಲ್ಪ ಎಲ್ಲ ಲೆವೆಲ್ಸ್ ನಾರ್ಮಲ್ ಇರುತ್ತೆ. ಅವಾಗ ಹೇಳ್ತಾರೆ ಡಾಕ್ಟರ್, ಏನೋ ಟೆನ್ಷನ್ ಆಗಿರ್ಬೇಕ್ರಿ, ಅದಕ್ಕೆ ನಿಮ್ಗೆ ಜಾಸ್ತಿ ಆಗಿತ್ತು, ಇವಾಗ ನಾರ್ಮಲ್ ಬಂದಿದೆ ಅಂತ. ಸೊ ನೇರವಾದ ಸಂಬಂಧ ಇದೆ ನಮ್ಮ ಒತ್ತಡ, ಯೋಚನೆ, ಭಾವನೆ, ನೆಗೆಟಿವ್ ಭಾವನೆ, ಪಾಸಿಟಿವ್ ಭಾವನೆ ಅಲ್ಲ, ನೆಗೆಟಿವ್ ಥಿಂಕಿಂಗ್. ಈ ತರ ಆದಾಗ ಶುಗರು ಬಿ ಪಿ ಎರಡು ಜಾಸ್ತಿ ಆಗುತ್ತೆ. ಅದೇ ತರ ಬೇರೆ ಬೇರೆ ಕಾಯಿಲೆಗಳ ಬಗ್ಗೆನೂ ನೋಡೋಣ. ಉದಾಹರಣೆಗೆ ಥೈರಾಯ್ಡ್ ಸಮಸ್ಯೆ ಇರುತ್ತೆ. ಥೈರಾಯ್ಡ್ ಕೆಲಸ ಏನು? ಇದನ್ನ ಪವರ್ ಬ್ಯಾಂಕ್ ಅಂತಾರೆ. ದೇಹದಲ್ಲಿ ಇಡೀ ದೇಹಕ್ಕೆ ಒಂದು ಪವರ್ ಬ್ಯಾಂಕ್ ಅಂದ್ರೆ ಶಕ್ತಿಯನ್ನ ಕೊಡುವಂಥದ್ದು, ಕರೆಂಟ್ ಇದ್ದಂಗೆ ಅದು. ಅದ್ರ ಕೆಲಸ ಥೈರಾಯ್ಡ್ ಮಾಡುತ್ತೆ. ಎಲ್ಲಾ ಅಂಗಗಳು ಸುಸೂತ್ರವಾಗಿ ಕಾರ್ಯನಿರ್ವಹಿಸ್ಲಿ, ಚೆನ್ನಾಗಿ ಕೆಲಸ ಮಾಡ್ಲಿ, ಎಷ್ಟು ಬೇಕೋ ಅಷ್ಟು ಸ್ಪೀಡಲ್ಲಿ ನಡೀಲಿ ಅನ್ನೋದೇ ಥೈರಾಯ್ಡ್ ಹಾರ್ಮೋನ್ ಪ್ರೊಡ್ಯೂಸ್ ಆಗುತ್ತಲ್ಲ, ಥೈರಾಕ್ಸಿನ್ ಅಂತ, ಅದ್ರ ಕೆಲಸ. ಅಕಸ್ಮಾತ್ ಥೈರಾಕ್ಸಿನ್ ಹಾರ್ಮೋನ್ ಸರಿಯಾಗಿ ಉತ್ಪತ್ತಿ ಆಗ್ಲಿಲ್ಲ, ಅವಾಗ ಏನಾಗುತ್ತೆ ನಮ್ಮ ದೇಹದಲ್ಲಿ? ಸರಿಯಾದ ಚಟುವಟಿಕೆಯನ್ನು ನಡೆಯಲ್ಲ, ಜೀರ್ಣಶಕ್ತಿ ಮಂದ ಆಗುತ್ತೆ, ಎಲ್ಲ ಚಟುವಟಿಕೆನೂ ಮಂದ ಆಗ್ಬಿಡುತ್ತೆ, ನಮ್ಮ ಯೋಚನಾ ಶಕ್ತಿನೂ ಮಂದ ಆಗುತ್ತೆ. ಇವಾಗ ಥೈರಾಯ್ಡ್ ಪ್ರಾಬ್ಲಮ್ ಇರೋರು ನೋಡಿ, ನೀವು ಏನಾದ್ರು ಕೇಳಿದ್ರೆ ಅಯ್ಯೋ ಯಾಕೋ ಜ್ಞಾಪಕ ಬರ್ತಾ ಇಲ್ಲ ಅಂತಾರೆ, ಮತ್ತೆ ಸುಸ್ತಾಗಕ್ ಶುರು ಆಗತ್ತೆ. ಮತ್ತೆ ಈ ತರ ಚಟುವಟಿಕೆ ಕಡಿಮೆ ಆದಾಗ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ, ಜೀರ್ಣಶಕ್ತಿ ಕಡಿಮೆ ಆದಾಗ ಫ್ಯಾಟ್ ಮೆಟಬಾಲಿಸಮು ಕಡಿಮೆ ಆಗುತ್ತೆ. ಅಂದ್ರೆ ಕೊಬ್ಬನ್ನ ಜೀರ್ಣ ಮಾಡೋ ಪ್ರಕ್ರಿಯೆನೂ ಕಡಿಮೆ ಆಗಿ ಅದು ದೇಹದಲ್ಲೇ ಸ್ಟೋರ್ ಆಗಕ್ ಶುರು ಆಗುತ್ತೆ. ಅದರಿಂದ ತೂಕ ಹೆಚ್ಚಾಗುತ್ತೆ, ಮತ್ತೆ ಹಾರ್ಟ್ ರೇಟ್ ಕಡಿಮೆ ಆಗುತ್ತೆ, ಅವರಲ್ಲಿ ಪಲ್ಸ್ ಕಡಿಮೆ ಇರುತ್ತೆ. ಹೀಗಾಗಿ ಒಂದು ತರ ಮಂದ ಶುರು ಆಗುತ್ತೆ ಅವ್ರಿಗೆ. ಅದಕ್ಕೆ ನೋಡಿ, ಥೈರಾಯ್ಡ್ ಇರೋರು ಸುಸ್ತು ಸುಸ್ತು ಅಂತ ಇರ್ತಾರೆ, ಜಾಸ್ತಿ ಕೆಲಸ ಮಾಡಲ್ಲ. ಮೊದಲು ಎಷ್ಟೊಂದು ಕೆಲಸ ಮಾಡ್ತಿದ್ದೋ, ಇವಾಗ ಕೆಲಸನೇ ಮಾಡೋಕ್ಕಾಗಲ್ಲ. ಮತ್ತೆ ಚರ್ಮದಲ್ಲಿ ಬೆವರಿನ ಅಂಶ ಕಡಿಮೆ ಆಗುತ್ತೆ, ಇದರಿಂದ ಏನಾಗುತ್ತೆ, ಚರ್ಮದಲ್ಲಿ ಡ್ರೈನೆಸ್ ಆಗುತ್ತೆ. ಸೊ ಇದೆಲ್ಲ ಥೈರಾಯ್ಡ್ ಕೆಲಸ. ಅಕಸ್ಮಾತ್ ನಾವು ಮಾಡ್ತಾ ಇರೋ ಕೆಲಸ ಯಾರೋ ಹೇಳ್ತಾರೆ, ನೀವು ಎಷ್ಟು ಸ್ಪೀಡ್ ಬೇಕೋ ಅಷ್ಟು ಸ್ಪೀಡಲ್ಲಿ ಮಾಡ್ತಿಲ್ಲ ರೀ, ಎಷ್ಟು ಚೆನ್ನಾಗಿ ಮಾಡ್ಬೇಕೋ ಅಷ್ಟು ಚೆನ್ನಾಗಿ ಮಾಡ್ತಿಲ್ಲ ಅಂತ ಕಾಮೆಂಟ್ ಮಾಡಿದಾಗ, ಅದನ್ನ ನಾವು ಮನ್ಸಿಗೆ ತಗೊಂಡಾಗ, ನಾವು ಒತ್ತಡಕ್ಕೆ ಒಳಗಾದಾಗ ಥೈರಾಯ್ಡ್ ಗ್ರಂಥಿ ಕೆಲಸ ಮಾಡೋದು ಕಡಿಮೆ ಮಾಡುತ್ತೆ. ಇದು ಮುಖ್ಯವಾದ ಕಾರಣ ಥೈರಾಯ್ಡ್ ಪ್ರಾಬ್ಲಮ್ ಬರೋಕ್ಕೆ. ಅಂದ್ರೆ ನಮ್ಮ ಈ ಕಾರ್ಯಕ್ಷಮತೆ ಏನಿದೆ ಅದಕ್ಕೆ ಅನುಗುಣವಾಗಿ ನಾವು ಕೆಲಸ ನಿರ್ವಹಿಸ್ತಿಲ್ಲ. ಉದಾಹರಣೆಗೆ ಒಬ್ಬ ಗೃಹಿಣಿ ಮನೆಯಲ್ಲಿ ಬೇರೆ ಬೇರೆ ಕೆಲಸಗಳು ಮಾಡ್ತಾ ಇರ್ಬೇಕಾಗತ್ತೆ, ಅಡುಗೆ ಮಾಡ್ಬೇಕಾಗತ್ತೆ, ಬೇರೆ ಹೊರಗಡೆನೂ ಕೆಲ್ಸಕ್ಕೆ ಹೋಗ್ಬೇಕಾಗತ್ತೆ, ಅತ್ತೆ ಮಾವನ್ ನಿಭಾಯಿಸ್ಬೇಕಾಗತ್ತೆ, ಗಂಡನ್ ನಿಭಾಯಿಸ್ಬೇಕಾಗತ್ತೆ, ಮಕ್ಕಳನ್ನ ನಿಭಾಯಿಸ್ಬೇಕಾಗತ್ತೆ. ಇದೆಲ್ಲದರ ಮಧ್ಯೆ ಅವಳು ಕಳೆದು ಹೋಗ್ತಾಳೆ. ಅದಕ್ಕೆ ಅನುಗುಣವಾಗಿ ಅವ್ರಿಗೆ ಸಮಾಧಾನವಾಗಿ ಮಾಡಕ್ಕಾಗ್ತಿಲ್ಲ ಅಂತ ಅವಳಿಗೆ ಅನ್ಸಕ್ ಶುರು ಆದ್ರೆ, ಮಾಡ್ತಿರ್ಬೋದು, ಆದ್ರೆ ಅವಳು ಅನ್ಕೊಂಡ್ರೆ ಅವಾಗ ಥೈರಾಯ್ಡ್ ಪ್ರಾಬ್ಲಮ್ ಶುರು ಆಗುತ್ತೆ, ಥೈರಾಕ್ಸಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ. ಇದು ಥೈರಾಯ್ಡ್ನ ಮುಖ್ಯವಾದ ಕಾರಣ. ಅದೇ ತರ ನಮ್ಗೆ ಮೋಷನ್ ಪ್ರಾಬ್ಲಮ್ ಆಗುತ್ತೆ, ಪೈಲ್ಸು, ಫಿಶರು, ಫಿಸ್ಚುಲಾ ಅಂತ. ಮೋಷನ್ ಹೋಗೋ ಜಾಗದಲ್ಲಿ ಗಂಟುಗಳು ಶುರು ಆಗುತ್ತೆ, ಅದನ್ನ ಪೈಲ್ಸ್ ಅಂತಾರೆ. ಯಾಕೆ ಆ ತರ ಆಗುತ್ತೆ? ಯಾರಿಗೆ ತುಂಬಾ ಅವಮಾನಕ್ಕೊಳಗಾಗ್ತಿದೀನಿ ಅನ್ಸುತ್ತೋ, ಅಂದ್ರೆ ಶಿಟ್ ಫೀಲಿಂಗ್ ಅಂತಾರೆ. ನಾನು ಪರಸ್ ತುಂಬಾ ಎಲ್ಲರಿಂದ ಅವಮಾನಕ್ಕೊಳಗಾಗ್ತಾ ಇದ್ದೀನಿ, ಎಲ್ಲರೂ ನನ್ನನ್ನು ಅವಮಾನ ಮಾಡ್ತಾ ಇದ್ದಾರೆ ಅಂತ ಯಾರು ಅನ್ಕೊಂತಾರೋ ಅವ್ರಿಗೆ ಈ ತರ ತೊಂದರೆಗಳು ಜಾಸ್ತಿ. ಅದೇ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಯಾಕಾಗತ್ತೆ? ನಿಮ್ಗೆ ತುಂಬಾ ಆತಂಕಕ್ಕೊಳಗಾದಾಗ, ಮತ್ತೆ ತುಂಬಾ ಕೋಪ ಮಾಡ್ಕೋದಾಗ, ಮತ್ತೆ ತುಂಬಾ ಕೋಪ ಮಾಡ್ಕೊಂಡಾಗ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿ ಕಾಣುತ್ತೆ. ನಾವು ಕ್ಲಿನಿಕ್ಗೆ ಬಂದ್ರೆ ಕೇಳ್ತೀವಿ, ಈಗ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ. ಏ ಏನಪ್ಪ ತುಂಬಾ ಕೋಪ ಮಾಡ್ಕೊಂತೀಯ ನೀನು ಅಂತ. ಏ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್ ಅಂತಾರೆ. ಯಾಕೆಂದ್ರೆ ಅದು ನಮ್ ನೋಡಿ ನೋಡಿ ಅಭ್ಯಾಸ ಆಗಿರುತ್ತೆ. ಯಾರಿಗೆ ತುಂಬಾ ಕೋಪ ಮಾಡ್ಕೊಂಡಾಗ ಏನಾಗುತ್ತೆ, ಅವರ ಸ್ಟಮಕ್ ಅಂದ್ರೆ ಯಕೃತ್ನಲ್ಲಿ ಹೈಡ್ರೋಕ್ಲೋರಿಕ್ ಆಸಿಡ್ ಉತ್ಪಾದನೆ ಜಾಸ್ತಿ ಆಗುತ್ತೆ. ಇವಾಗ ಊಟ ಮಾಡಿದಾಗ ಚೆನ್ನಾಗಿ ಹೈಡ್ರೋಕ್ಲೋರಿಕ್ ಆಸಿಡ್ ಉತ್ಪತ್ತಿ ಆದ್ರೆ ಸರಿಯಾದ ಸಮಯಕ್ಕೆ ಅವಾಗ ಊಟ ಜೀರ್ಣ ಆಗುತ್ತೆ. ಆ ಹೈಡ್ರೋಕ್ಲೋರಿಕ್ ಆಮ್ಲದ ಕೆಲಸ ಏನದು, ಜೀರ್ಣ ಊಟನ ಜೀರ್ಣ ಮಾಡೋದು. ಆದ್ರೆ ಏನು ಇರಲ್ಲ, ಸುಮ್ಮನೆ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಂಡಾಗ, ಆತಂಕಕ್ಕೊಳಗಾದಾಗ, ಕೋಪ ಮಾಡ್ಕೊಂಡಾಗ ಯಾರ ಮೇಲೆ ಯಾರ್ದೋ ಮೇಲೆ ಉತ್ಪತ್ತಿ ಆದ್ರೆ ಏನಾಗುತ್ತೆ, ಅಲ್ಲಿ ಊಟ ಇರಲ್ಲ, ಆದ್ರೆ ಉತ್ಪತ್ತಿ ಆಗಿರುತ್ತೆ. ಅದು ಯಕೃತ್ ಅಂದ್ರೆ ನಮ್ಮ ಹೊಟ್ಟೆಯ ಭಾಗವನ್ನ ಸುಡಕ್ ಶುರು ಆಗುತ್ತೆ. ಅವಾಗ ಅಲ್ಸರ್ ಆಗುತ್ತೆ. ಇದರಿಂದನೇ ಗ್ಯಾಸ್ಟ್ರಿಕ್ ಅಲ್ಸರ್ ಆಗುತ್ತೆ. ಹೀಗೆ ಪದೇ ಪದೇ ನಾವು ಹೇಳ್ತಾ ಇದ್ರೆ ಅಲ್ಸರೇ ಮುಂದೆ ದೊಡ್ಡ ಅಲ್ಸರ್ ಜಾಸ್ತಿ ಆಗಿ ಅದು ಕ್ಯಾನ್ಸರ್ಗೂ ಈಲ್ಡಾಗ್ಬೋದು. ಇದು ಮುಖ್ಯವಾದ ಕಾರಣ. ಹಾಗಾಗಿ ನಾವು ಕೋಪ ಮಾಡ್ಕೊಳ್ಳೋಕ್ ಮುನ್ನ ಯೋಚನೆ ಮಾಡಿ, ನಾವು ಅವ್ರಿಗೆ ಏನೋ ಬುದ್ಧಿ ಕಲಿಸ್ತೀವಿ ಅಂತ ಹೋಗಿ ನಮ್ಮ ಹೊಟ್ಟೆ ಹಾಳಾಗತ್ತೆ, ನಮಗೆ ಗ್ಯಾಸ್ಟ್ರಿಕ್ ಜಾಸ್ತಿ ಮಾಡ್ಕೊಂತೀವಿ. ಈಗ ಅದೇ ಚರ್ಮದ ತೊಂದರೆ ಬಂದ್ರೆ, ಚರ್ಮದ ತೊಂದರೆ ಏನಾಗ್ ಏನಕ್ಕಾಗತ್ತೆ? ಈಗ ಚರ್ಮದ ಕೆಲಸ ಏನು? ಅದು ಒಂದು ಪ್ರೊಟೆಕ್ಷನ್ ಕೊಟ್ಟಿರುತ್ತೆ ದೇಹಕ್ಕೆ, ಪ್ರೊಟೆಕ್ಟಿವ್ ಮೀಡಿಯಾ. ಮತ್ತೆ ದೇಹದ ಹೊರ ಜಗತ್ತಿನ ಜೊತೆ ದೇಹ ಮತ್ತೆ ನಮ್ಮ ಮನಸ್ಸಿಗೆ ಒಂದು ಸಂಬಂಧನೂ ಬೆಳೆಸುತ್ತೆ ಇದು ಚರ್ಮ ಅಲ್ವಾ, ಚರ್ಮದಿಂದಾನೇ ಅಲ್ವಾ. ಸೊ ನಮ್ಮ ಸಂಬಂಧಗಳು ಬೇರೆಯವ್ರ ಜೊತೆ ಹಾಳಾದಾಗ, ಅಥವಾ ಯಾರ ಜೊತೆ ಜಗಳ ಆದಾಗ, ಬೇಜಾರಾದಾಗ, ಮುನ್ಸ್ಕೊಂಡಾಗ, ದ್ವೇಷ ಮಾಡಿದಾಗ ಅವಾಗ ಚರ್ಮದ ತೊಂದರೆ ಜಾಸ್ತಿ ಆಗುತ್ತೆ. ಸೊ ಸಂಬಂಧಗಳಲ್ಲಿ ತೊಂದರೆ ಆದಾಗ ಚರ್ಮದ ತೊಂದರೆಗಳು ಬರೋದು ಹೆಚ್ಚು. ಇವನ್ ಸೋರಿಯಾಸಿಸ್ ಅಲ್ಲೂ ಕೂಡ ಬೇಗ ಒಂದು ಇಪ್ಪತ್ತೆಂಟು ದಿವಸ ಬೇಕು ಹೊಸ ಚರ್ಮ ಬರೋಕ್ಕೆ, ಅದು ಏಳು ದಿವಸಕ್ಕೇನೆ ಹೊಸ ಚರ್ಮ ಬರ್ತಾ ಇರುತ್ತೆ. ಅದೇ ಸೋರಿಯಾಸಿಸ್. ಅಂದ್ರೆ ದೇಹ ಅನ್ಕೊಂಡ್ಬಿಡುತ್ತೆ ಇದು ಅವಶ್ಯಕತೆ ಇದೆ, ಬೇಗ ಮಾಡಬೇಕು ಅಂತ. ಇದೆಲ್ಲ ಮಾನಸಿಕ ಕಾರಣಗಳು. ಅದೇ ರೀತಿ ಮೈಗ್ರೇನ್ ತಲೆನೋವು ಏನಕ್ಕೆ ಬರುತ್ತೆ? ಮೈಗ್ರೇನ್ ತಲೆನೋವು ಬರೋಕ್ಕೆ ಏನ್ ಕಾರಣ ಅಂದ್ರೆ, ನಾವೇನೋ ಅನ್ಕೊಂಡು ಹೋಗಿರ್ತೀವಿ, ಹೀಗಾಗಬೇಕು ದಿನದಲ್ಲಿ, ಇದು ಈ ತರ ಕೆಲಸ ಆಗ್ಬೇಕು, ಈ ತರ ಆಗ್ಬೇಕು ಅಂತ. ಅದು ಹಾಗಲ್ಲ. ಮತ್ತೆ ಇವರು ನನ್ನ ಈ ತರ ನಡ್ಕೋಬೇಕು, ನನ್ನ ಗಂಡ ಈ ತರ ನಡ್ಕೋಬೇಕು, ಮಕ್ಕಳು ಈ ತರ ನಡ್ಕೋಬೇಕು, ಆ ಥರ ಆಗಲ್ಲ ಸುಮಾರು ಸತಿ. ಅವಾಗ ಏನಾಗುತ್ತೆ, ತಲೆನೋವು ಶುರು ಆಗುತ್ತೆ, ನಮ್ಗೆ ಬೇಸರ ಆಗುತ್ತೆ, ಬೇಸರದಿಂದ ತಲೆನೋವು ಶುರು ಆಗುತ್ತೆ. ಅದಕ್ಕೆ ಮೈಗ್ರೇನ್ ಅಂತ. ಇವತ್ತಂತೂ ಮೈಗ್ರೇನ್ ಇಲ್ಲದೆ ಇರೋರೇ ಇಲ್ಲ. ಯಾರು ಕೇಳಿ ತಲೆನೋವು ಒಂದಲ್ಲ ಒಂದಿನ ಅವರು ಜೀವನದಲ್ಲಿ ಅನುಭವಿಸಿ ಅನುಭವಿಸಿರ್ತಾರೆ. ಆದ್ರೆ ನಮ್ಗೆ ಖುಷಿ ಇದ್ದಾಗ ಯಾವುದೇ ರೀತಿ ತಲೆನೋವು ಬರಲ್ಲ. ಯಾವ ನಾವು ಯಾವುದೇ ಫಂಕ್ಷನ್ಗೆ ಹೋಗ್ಲಿ, ಖುಷಿ ಇದ್ದು ಫಂಕ್ಷನ್ಗೆ ಹೋದ್ರೆ ಯಾವುದೇ ರೀತಿ ತಲೆನೋವು ಬರಲ್ಲ. ಆದ್ರೆ ಬೇಜಾರು, ಏನೋ ಬೇಜಾರಾಯ್ತು, ಏನೋ ಸರಿಯಾಗಿ ಮಾತಾಡಿಸ್ಲಿಲ್ಲ ಅನ್ಸಕ್ ಶುರು ಆದಾಗ ತಲೆನೋವು ಶುರು ಆಗ್ಬಿಡುತ್ತೆ. ಇದು ಮುಖ್ಯವಾದ ಕಾರಣ. ಹಾಗೆ ಸ್ಪಾಂಡಿಲೈಟಿಸ್ ಇರೋರಿಗೆ ಹಠ ಜಾಸ್ತಿ ಇರುತ್ತೆ, ನಂದೇ ನಡಿಬೇಕು ಅಂತ. ಈಗ ಸಿಟಿಗಳಲ್ಲೆಲ್ಲ ತುಂಬಾ ಆಸ್ತಮಾ ತೊಂದರೆ ಜಾಸ್ತಿ. ಆಸ್ತಮಾ ತೊಂದರೆ ಇರೋರು ತುಂಬಾ ಆತಂಕದ ಮನಸ್ಥಿತಿ ಇರುತ್ತೆ ಅವ್ರಿಗೆ. ಏನೋ ಅಭದ್ರತೆ ಕಾಡ್ತಾ ಇರುತ್ತೆ, ಏನೋ ಆಗ್ಬಿಡುತ್ತೆ, ಏನಾಗುತ್ತೆ, ಒಂಥರ ಅಭದ್ರತೆ ಕಾಡುತ್ತೆ ಅವ್ರಿಗೆ. ಏನಾಗುತ್ತೋ ಮುಂದಕ್ಕೆ, ನಾಳೆ ಏನಾಗುತ್ತೋ, ಇವತ್ತು ರಾತ್ರಿ ಏನಾಗುತ್ತೋ, ನನ್ನ ಕೈಲಿ ಮಾಡೋಕ್ಕಾಗುತ್ತೋ ಇಲ್ವೋ, ಈ ಥರ ಒಂಥರ ಇನ್ಸೆಕ್ಯೂರ್ ಫೀಲಿಂಗ್ ಇರುತ್ತಲ್ಲ ಅವ್ರಿಗೆ, ಭಯ ಇರೋರಿಗೆ ಆಸ್ತಮಾ ತೊಂದರೆ ಜಾಸ್ತಿ.
ಇವತ್ತು ನೀವು ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ ವೀಕ್ಷಕರಿಗೋಸ್ಕರ ಕಳೆದಿದ್ದೀರಾ. ನಿಮಗೆ ನಮ್ಮ amogham ಚಾನೆಲ್ನ ವೀಕ್ಷಕರ ಪರವಾಗಿ ಮತ್ತೆ ನಮ್ಮ ಚಾನೆಲ್ನ ಪರವಾಗಿ ವಂದನೆಗಳು ಸರ್. ನೀವು ಕೊಟ್ಟ ಸಲಹೆಗಳೆಲ್ಲ ಕೇಳಕ್ಕೆ ತುಂಬಾ ಸರಳವಾಗಿದ್ವು, ಆದ್ರೆ ಈ ಸಂಕೀರ್ಣವಾದ ಬದುಕನ್ನ ಹೇಗೆ ಸರಳ ಮಾಡ್ಕೋಬಹುದು ಅಂತ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ. ಅದರಲ್ಲೂ ನಮ್ಮ ಯೋಚನೆಗಳನ್ನ ನಿಯಂತ್ರಿಸಬೇಕು, ಜೀವನ ಶೈಲಿನ ಸುಗಮಗೊಳಿಸ್ಕೊಂಡು ಒಳ್ಳೆಯ ಜೀವನ ನಡೆಸಿ ಅಂತ ಹೇಳಿದ್ದೀರಾ. ನಿಮಗೆ ವಂದನೆಗಳು ಸರ್.
ನಮಸ್ಕಾರ.
ನಮಸ್ಕಾರ ಸರ್.